ಹಲೋ, ನಮಸ್ತೆ ಕರ್ನಾಟಕ. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಅವರು ಮೂರನೇ ಹೆಸರನ್ನ ರಿವೀಲ್ ಮಾಡೇ ಬಿಟ್ರು ಅಂತಾನೆ ಹೇಳ್ಬೋದು. ಯಾರಪ್ಪ ಅದು ಅಂತಂದ್ರೆ ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಸೀಸನ್ ಲೆವೆನ್ಗೆ. ಗೈಸ್, ಇವ್ರದ್ದು ಹೆಸರು ಕೂಡ ಸುಮಾರು ಓಡಾಡ್ತಿತ್ತು ಅಂತಾನೆ ಹೇಳ್ಬೋದು. ಒಂದು ಟೂ ತ್ರೀ ಡೇಸ್ ಬಿಫೋರ್ ಅಲ್ಲಿ ಇವ್ರ ಹೆಸರು ಸಿಕ್ಕಾಪಟ್ಟೆ ಒಂದು ವೈರಲ್ ಆಗ್ತಾ ಇತ್ತು, ಚೈತ್ರಾ ಕುಂದಾಪುರ್ ಅವರು ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಅಂತ. ಹಾಗಾಗಿ ಆಲ್ರೆಡಿ ನೇಮ್ ರಿವೀಲ್ ಆಗಿದೆ. ಆ, ಇವರ ಒಂದು ಬ್ಯಾಕ್ ಗ್ರೌಂಡ್ ಏನಪ್ಪಾ ಅಂತಂದ್ರೆ ಒಂದು ಹಿಂದುತ್ವದ ಹಿಂದುತ್ವದ ಬಗ್ಗೆ ಒಂದು ಜೋರಾಗಿ ದನಿ ಮ- ದನಿ ಎತ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಿಂದುತ್ವ ಬಗ್ಗೆ ಒಂದು ಫಂಕ್ಷನ್ಗಳಲ್ಲಿ ಇವರು ಒಂದು ಮೇನ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಆ, ಮತ್ತೆ ಹಾಗೆ ಇವರು ಇವಾಗ ರೀಸೆಂಟ್ ಆಗಿ ಒಂದು ಫ್ರಾಡ್ ಕೇಸಲ್ಲಿ ಇವರು ಜೈಲಿಗೆ ಹೋಗಿ ಬಂದ್ರ ಅಂತಾನೆ ಹೇಳ್ಬೋದು. ಯಾ ಬೇರೆಯವ್ರ ಹತ್ರ ಒಂದಿಷ್ಟು ಲಕ್ಷಕ್ಕೆ ಇವರೊಂದು ಬೇಡಿಕೆ ಇಟ್ಟಿದ್ರು ಪಾಲಿಟಿಕಲ್ಲಿ ಅಂತ ಒಂದಿಷ್ಟು ಟಾಕ್ಗಳು ಬಂತು, ಒಂದಿಷ್ಟು ಕಾಂಟ್ರವರ್ಸಿಗಳು ಬಂತು. ಅದ್ರ ಮಧ್ಯದಲ್ಲಿ ಇವರು ಜೈಲಿಗೆ ಹೋಗ್ಬಿಟ್ಟು ಬರ್ತಾರೆ. ಹಾಗಾಗಿ ಇವತ್ತು ಜೈಲಿಗೆ ಹೋಗಿ ಬಂದವರೆಲ್ಲ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಿದ್ರ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅಂದ್ರೆ ಚೈತ್ರಾ ಕುಂದಾಪುರ್ ಅವರು ಬಂದಿರೋದು ಬಿಗ್ ಬಾಸ್ಗೆ ಕರೆಕ್ಟಾಗಿ ಇದರ ಇದರ ಅಂತನಾ ಅಥವಾ ಚೈತ್ರಾ ಕುಂದಾಪುರ್ ಅವರು ಬರ್ಬಾರ್ದಾಗಿತ್ತು ಅಂತನಾ? ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಇದೇ ತರ ಇನ್ನಷ್ಟು ವಿಡಿಯೋಗಳಿಗೆ ನಮ್ಮ Amith Adda YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಫಾಲೋ ಮಾಡ್ತಾ ಇರಿ. ಇನ್ಸ್ಟಾಗ್ರಾಮ್ ಅಲ್ಲಿ Amith Adda ಅಂತ ಇದೆ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬೈ.